ನಮಸ್ಕಾರ ರೀ ಎಲ್ಲರಿಗೂ. No1 channel ಮುಖಾಂತರ ನಿಮಗೆ ಸ್ವಾಗತ ಬಯಸಾಕತ್ತೇನೆ. ಸ್ವಾಗತ ಬಯಸ್ತಾ ಬಯಸ್ತಾ ಇವತ್ತು ಮತ್ತು ಬಾಗಲಕೋಟೆ ಕ್ಷೇತ್ರದ ಮತ್ತೊಂದು ಕ್ಷೇತ್ರ, ಭಾಳ ಒಳ್ಳೆಯ ಕ್ಷೇತ್ರ, ಭಾಳ ಹಿಂದುಳಿದ ಕ್ಷೇತ್ರ, ಅಭಿವೃದ್ಧಿಯಾಗಲ್ಲದ ಕ್ಷೇತ್ರ, ಬಹಳಷ್ಟು ಬಡ ಜನ ಇರುವಂಥ ಕ್ಷೇತ್ರ ಯಾವುದು ಗೊತ್ತೈತೇನ್ರಿ? ಎಲ್ಲರ ಬಾಯಾಗ ಬಂದಿರ್ಬೇಕಿರಲ್ಲ, ಮತ್ತು ಕಾಕಾ ತೇರದಾಳಕ್ಕೆ ಹೊಂಟಾನಂತೇಳಿ. ತೇರದಾಳ ಮತಕ್ಷೇತ್ರದಾಗ ಎಂತಿಂಥ ಅದ್ಭುತ ದೇವತಾ ಮನುಷ್ಯರದಾರ ಅನ್ನೋದ ಒಂದೊಂದು ಒಂದೊಂದು ವಿಡಿಯೋ ಮಾಡ್ಕೊತ ಬರಾಕತ್ತೀನಿ. ಇನ್ನೂ 4 ವಿಡಿಯೋ ಆದ ಮೇಲೆ ನಂತರ ಒಂದು ಫೈನಲ್ ವಿಡಿಯೋ ಮಾಡೋ ನನಗೆ ಗೊತ್ತೈತಿರಲ್ಲ ನಿಮ್ಗೆ ಹೇಳಿನ. ಆ 4ನೇ ಫೈನಲ್ ವಿಡಿಯೋ ಅದರಾಗ ಯಾರಿಗೆ ಟಿಕೆಟ್ ಸಿಗತೈತಿ, ಯಾರ ಟಿಕೆಟ್ ತಗೊಂಡು ಬಿ ಫಾರ್ಮ್ ತಗೊಂಡು MLA ಆಗತಾರ, ಎಷ್ಟು ಓಟದಿಂದ ಆಗತಾರ ಅನ್ನೋದು ನಿಖರವಾದ ಸ್ಪಷ್ಟ ಮಾಹಿತಿ ಕೊಡವದನಿ. ಅಂಥ ವ್ಯಕ್ತಿ ಯಾರು ಅನ್ನೋದು ತೇರದಾಳ ಮತಕ್ಷೇತ್ರದವ್ರು ಈಗಾಗಲೇ ಆಯ್ಕೆ ಮಾಡ್ಕೊಂಡಿರ್ಬೇಕ್ರಲ್ಲ, ಇವ್ರನ್ನ MLA ಮಾಡ್ಬೇಕನ್ನೋದ, ಸ್ಥಳೀಯರು MLA ಆಗ್ಬೇಕನ್ನೋದು ಭಾಳ ಒತ್ತಡ ಐತ್ರಿ. ಈಗ ಹೊರಗಿನವ್ರು MLA ಬೇಡ, ನಮ್ಮವ್ರ MLA ಆಗ್ಬೇಕನ್ನೋದು ಭಾಳ ಜನ ವಿಚಾರ ಮಾಡೈತೆ ಅಲ್ಲಿ. ಆದ್ರೆ ತೇರದಾಳ ಮತಕ್ಷೇತ್ರದಾಗ ಒಬ್ಬ ಕಾಯಕ ಯೋಗಿ ಅದಾರ, ವೃತ್ತಿಯಿಂದ ವೈದ್ಯರದಾರ, ಉನ್ನತ ವೈದ್ಯಕೀಯ ವೃತ್ತಿ ತಗೊಂಡಾರ. ಅವರ ಧರ್ಮ ಪತ್ನಿ ವೈದ್ಯಕೀಯ ವೃತ್ತಿ, ಮಗ ವೈದ್ಯಕೀಯ ವೃತ್ತಿ, ಸೊಸಿ ವೈದ್ಯಕೀಯ ವೃತ್ತಿ, ಇಡೀ ಕುಟುಂಬವೇ ಅಳಿಯ ಮತ್ತು ಮಗಳು ವೈದ್ಯಕೀಯ ವೃತ್ತಿ, ಎಲ್ಲರೂ ವೈದ್ಯಕೀಯ ವೃತ್ತಿ. ಇಂಥ ಒಂದು ವೈದ್ಯಕೀಯ ವೃತ್ತಿಯಿಂದ ವಂಶಾವಳಿ ಬಂದಂಥ ಕಾಯಕ ಯೋಗಿ ಹೃದಯವಂತ ಕುಟುಂಬದ ಒಂದು ಬೃಹತ್ ಪ್ರಮಾಣದ ಆಸ್ಪತ್ರೆಯ ಮುಖ್ಯ ಆಡಳಿತಾಧಿಕಾರಿಯ ಬಗ್ಗೆ ಹೇಳಾಕ ಬಂದೇನಿ. ಅವರೇ doctor AR Belagali. Doctor AR Belagali ಅಂದ ತಕ್ಷಣ ಬೃಹತ್ ಪ್ರಮಾಣದ ಆಸ್ಪತ್ರೆ ತೇರದಾಳ ಮುಖ್ಯ ರಸ್ತೆಯಲ್ಲಿ ನಿಮಗೆ ಕಾಣಾಕ ಸಿಗ್ತೈತಿ. ಅಲ್ಲಿ ಒಳಗೆ ಹೋಗಿ ನೋಡಿದ ಮೇಲೆ ಇದು ದವಾಖಾನೆನೋ, ಇದೊಂದು ಕಲ್ಯಾಣ ಮಂಟಪೋ, ಕಾಯಕ ಯೋಗಿಯ ಮಂಟಪೋ, ಯಾವುದೇ ಸಪ್ಪಳ ಸಪ್ಪಳ ಇಲ್ಲ, ಯಾವುದೇ ಗಲೀಜಿಲ್ಲ. ಎಷ್ಟು ಸಂಸ್ಕೃತಿ ಇದೆ ಅಲ್ಲಿ, ಎಷ್ಟೊಂದು ಒಳ್ಳೆಯ ಸಿಬ್ಬಂದಿಯೊಂದಿಗೆ. ಅದೇ ರೀತಿಯ ಮುಖ್ಯಸ್ಥ ಡಾಕ್ಟರ್ AR Belagali ಎಲ್ಲರನ್ನು ಹೆಂಗೆ ಮನೆಗೆ ಅತಿಥಿಗಳು ಹೋಗ್ತಾರ ಹಂಗೆ ಕರೆದು ಮಾತಾಡಿಸುವಂಥ, ಎಲ್ಲರಿಗೂ ರೋಗಿಗೂ ಮತ್ತು ರೋಗಿ ಜೊತೆ ಆರೈಕೆ ಮಾಡೋರಿಗೂ ಸಹಿತ ಎಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಮಾತಾಡಿ ಇಡೀ ತೇರದಾಳದ 2 ಲಕ್ಷ ಜನರ ಮನಸ್ಸು ಗೆದ್ದಿದಂಥ AR Belagali doctor ಬಗ್ಗೆ ಒಂದು ವಿಶೇಷ ಸ್ಟೋರಿ ತೊಗೊಂಬಂದನ್ರಿ. ದೇವರು ಕೋಟ್ಯಾಂತರ ರೂಪಾಯಿ ಕೊಟ್ಟಾನೆ, ಕೋಟ್ಯಾಂತರ ರೂಪಾಯಿ ಆಸ್ತಿ ಕೊಟ್ಟಾನೆ, ಮುತ್ತಿನಂಥ ಮಕ್ಕಳ ಕೊಟ್ಟಾನೆ, ರತ್ನದಂಥ ಧರ್ಮಪತ್ನಿ ಕೊಟ್ಟಾನೆ, 2 ಎಕರೆದಾಗ ವಿಶಾಲವಾದ ಆಸ್ಪತ್ರೆ ಕೊಟ್ಟಾನೆ.
ಜಮೀನದಾರ ಮಣಿತನ, ಅನ್ನದಾಸೋಹಿ ಕಾಯಕ ಯೋಗಿ ಮಣಿತನ. ಬಸವಣ್ಣರ ನಾಡಿನಲ್ಲಿ ಈ ಪಂಚಮಶಾಲಿ ಧುರೀಣರು ಸಹಿತ ಇವತ್ತು ನಾನು ಇಷ್ಟೆಲ್ಲ ದೇವರು ನನಗೆ ಕೊಟ್ಟರು ಸಹಿತ ಯಾವುದೇ ಆಸೆ ಆಮಿಷವಿಲ್ಲದೆ, ಯಾವುದೇ ಜಾತಿ ಧರ್ಮವಿಲ್ಲದೆ ನಾನು ಇವತ್ತು ಶಾಸಕನಾಗಿ ಜನಸೇವೆ ಮಾಡಬೇಕು ಅನ್ನೋದೊಂದು ತಲೆಯಾಗ ಹೊಳಿತೈತ್ರಿ. ದೈನಂದಿನವಾಗಿ TV ನೋಡ್ತಾರೆ, ದೈನಂದಿನವಾಗಿ ಸೋಷಿಯಲ್ ಮೀಡಿಯಾ ನೋಡ್ತಾರೆ, ಅದರಾಗೂ ದೈನಂದಿನವಾಗಿ No.1 channel ಭಾಳ ಪ್ರೀತಿಯಿಂದ ನೋಡ್ತಾರೆ ರೀ ತೇರದಾಳ ಜನ. ಯಾಕೆ ನೋಡ್ತಾರಂದ್ರೆ ಕಾಕಾನ ಸುದ್ದಿ ಸತ್ತಿರ್ತೈತಿರಲ್ಲ, ಕಾಕಾನ ಸುದ್ದಿ ಮನಿ ಮನಿ ಮುಟ್ತೈತಿ, ಕಾಕಾನ ಖಾರಬ್ಯಾಳಿ ಕಡಕ ರೊಟ್ಟಿ ಗಟ್ಟಿ ಮೊಸರ ಆ ವಿಶೇಷ ಭಾಳ ನಗುಮುಖದಿಂದ ಭಾಳ ಕರೆಕ್ಟ್ ಹೇಳ್ತಾನ ಕಾಕ ಅನ್ನೋದೊಂದು ತಲೆಯಾಗ ಮೂಡೈತಿರಲ್ಲ. ತೇರದಾಳ ಮತಕ್ಷೇತ್ರದಿಂದ ಹಿಡಿದು ಬೀದರ್ದಿಂದ ಮೈಸೂರುವರೆಗೂ ಸಹಿತ ಈ ನನ್ನ ಸೊಗಡ ಭಾಷೆ ಭಾಳ ಪಸಂದ್ ಮಾಡ್ತೀರಿ, ಅದಕ್ಕೆ ನಾನು ನಿಮಗೆ ಧನ್ಯವಾದ ಅರ್ಪಿಸ್ತೀನಿ. ಇಂಥ ಡಾಕ್ಟರ್ AR Belagali Teradal ಮತಕ್ಷೇತ್ರದಾಗ ಹುಟ್ಟಿ ಬಡವರ ಸೇವೆ ಮಾಡಾಕತ್ತಾರಂದ್ರೆ ಎಷ್ಟು ಪುಣ್ಯವಂತರ್ರಿ ತೇರದಾಳ ಮತಕ್ಷೇತ್ರದವ್ರು ನೀವು. ನಿಜಕ್ಕೂ ತೇರದಾಳ ಮತಕ್ಷೇತ್ರದಲ್ಲಿ ಅದ್ಭುತ ಅದ್ಭುತ ದೇವರು ಕಳಿಸಿದಂಥ ರತ್ನಗಳದಾವ್ರಿ. 3 ರತ್ನಗಳದಾವು. ಆ 3 ರತ್ನಗಳನ್ನು ಅದರಾಗ ಒಂದು ಆಯ್ಕೆ ಮಾಡುವಂಥ ಶಕ್ತಿ ತೇರದಾಳ ಮತಕ್ಷೇತ್ರದವ್ರಿಗೆ ಕೊಟ್ಟಾನ. AR Belagali doctor ಆಸ್ಪತ್ರೆಗೆ ಹೋಗ್ರಿ, ಸಂಪೂರ್ಣ ದೃಶ್ಯ ಹಾಕಾಕತ್ತೀನಿ. ಸೊಸಿ ಬಂದು ಮಾತಾಡಿಸ್ತಾಳ, ಉನ್ನತ ಪದವಿ ಹೊಂದಿದಂಥ ವೈದ್ಯಕೀಯ ವೃತ್ತಿ. ಮಗ ಬಂದು ಎಷ್ಟು ಸೌಜನ್ಯದಿಂದ ಮಾತಾಡ್ತಾರ, ಕಾಯಕ ಯೋಗಿ ಮಣಿತನ, ಎಷ್ಟು ಅವರಲ್ಲಿ ಸೌಜನ್ಯತನ, ಪ್ರೀತಿ, ಶ್ವಾಸ, ಹೃದಯ ತುಂಬಿ ಮಾತಾಡೋದು, ಕರೆದು ಒಳಗೆ ಕೂಡಿಸಿ ಎಷ್ಟೊಂದು ಆರೈಕೆ ಮಾಡೋದು ಈ ಡಾಕ್ಟರ್ AR ಬೆಳಗಲಿಯವರ ಸಂಸ್ಕೃತಿ ರೀ. ಅಲ್ಲಿಯ ಜನತೆ ನೋಡ್ರಿ, ಅವರು ದವಾಖಾನೆಗೆ ಬಂದ ತಕ್ಷಣ ಯಾವುದೇ ಜಾತಿ ಧರ್ಮ ಇಲ್ಲದ ಎಲ್ಲ ಸರ್ವ ಜಾತಿಯವರು ಬಂದ ಉಪಚಾರ ಪಡ್ಕೊಂಡ ಡಾಕ್ಟರ್ AR Belagali ಅವರ ನಮ್ಮ ಹುಡುಗ ಇವತ್ತು ಉಳಿದ, ಇವತ್ತು ನಮ್ಮ ಅಜ್ಜ ಆರಾಮಿದ್ರಿಕಿಲ್ಲ ಆರಾಮ್ ಮಾಡಿ ಕಳಿಸಿರಿ, ನಮ್ಮ ಆಯಿಗೆ ಆರಾಮಿದ್ರಿಕಿಲ್ಲ, ನಮ್ಮ ಸೊಸಿಗೆ ಆರಾಮಿದ್ರಿಕಿಲ್ಲ, ನಮ್ಮ ಅತ್ತಿಗೆ ಆರಾಮಿರ್ಕಿಲ್ಲ, ನಮ್ಮ ತಂಗಿಗೆ ಆರಾಮಿದ್ರಿಕಿಲ್ಲ, ನಮ್ಮಪ್ಪ ಎಷ್ಟು ತ್ರಾಸ ಮಾಡ್ಕೊಳಕತ್ತಿದ್ದ ಅವಂಗ ಆರಾಮ ಮಾಡಿ ಕಳಿಸಿರಿ, ನೀವು ನಮ್ಮ ಪಾಲಿನ ದೇವ್ರಿ ಡಾಕ್ಟರ್ AR Belagali ಅಂಥೇಳಿ ಹೇಳೋರಲ್ಲಿ ನೂರಾರು ಜನ ನಮಗೆ ಸಿಗ್ತಾರ್ರಿ. ಸಿಕ್ಕ ತಕ್ಷಣ ನಾವು ಏನು ಬಿಡಂಗಿಲ್ರಿ. ಡಾಕ್ಟರ್ AR ಬೆಳಗಲಿದು ಏನಪ್ಪ ಇತಿಹಾಸ ಅಂತೇಳಿ ಪ್ರತಿಯೊಬ್ಬರಿಗೂ ಒಂದೊಂದು ನಿಮಿಷ ಮಾತಾಡೋಕೆ ಅವಕಾಶ ಕೊಟ್ಟು, ಮಾತಾಡೋಕ್ಕೆ ಅವಕಾಶ ಕೊಟ್ಟ ತಕ್ಷಣ ನಮ್ಮ ಟೀಮಿನವ್ರು ಯಾರೂ ಬಿಡಲಿಲ್ಲ ಅವ್ರನ್ನ. ಹೋಗೋಗಿ ಒಬ್ಬೊಬ್ಬರನ್ನ ಮಾತಾಡಿಸಿದಾಗ ಯಾರ್ಯಾರು ಹೆಂಗೆಂಗೆ ಮಾತಾಡ್ಯಾರ, ಅಲ್ಲಿ ಹಿರಿಯ ಧುರೀಣರದಾರ, ಸಣ್ಣ ಕಾರ್ಮಿಕರು ಅದಾರ, ಅಲ್ಲಿಯ ದಲಿತ ಮುಖಂಡರು ಅದಾರ, ಅನೇಕ ಯುವಕ ಪದವೀಧರರು ಸಹಿತ ಅದಾರ, ಹಿರಿಯರು ಏನೇನು ಮಾತಾಡಿದಾರ, ಸರ್ವ ಸಮಾಜದ ಬಾಂಧವರು ಅದಾರ, ಎಲ್ಲರೂ ಕೂಡ್ಕೊಂಡ ಡಾಕ್ಟರ್ AR Belagali ಅವರಿಗೆ ಕಾಯ ವಾಚ ಮನಸಾದಿಂದ ಟಿಕೆಟ್ ತೊಗೊಂಬರ್ತೀವಿ, ಕಾಂಗ್ರೆಸ್ ಪಕ್ಷದಿಂದ ವಿಧಾನಸೌಧಕ್ಕೆ ಕಳಿಸ್ತೀವಿ. ಇಂಥ ವ್ಯಕ್ತಿ ವಿಧಾನಸೌಧದಾಗಿದ್ರೆ ಈ ತೇರದಾಳ ಮತಕ್ಷೇತ್ರದ ಜನತೆ ನಾವು ಭಾಳ ಪುಣ್ಯವಂತರ್ರಿ. ಯಾವುದೇ ಪರಿಸ್ಥಿತಿ, ಎಂಥ ಕಠಿಣ ಪರಿಸ್ಥಿತಿ ಬಂದ್ರೂ ಅವರನ್ನು ಸೋಲಸಾಕ ಬಿಡಂಗಿಲ್ಲ, ಗೆಲ್ಲಿಸೋದು ನಮ್ಮ ಗುರಿ ಅಂತೇಳಿ ಎಂತಿಂಥ ಹಿರಿಯರು ಮಾತಾಡ್ಯಾರ ನೋಡ್ರಿ. ಹೈ ಕ್ವಾಲಿಫೈಡ್ ಪ್ರಿನ್ಸಿಪಾಲ್ರ ಮಾತಾಡ್ತಾರೆ, ಅಲ್ಲೇ ಸಮಾಜದ ಧುರೀಣರದಾರ, ದಲಿತ ಮುಖಂಡರದಾರ, ಮುಸಲ್ಮಾನರ ಮುಖಂಡರದಾರ, ಕುರುಬರ ಮುಖಂಡರದಾರ, ಅನೇಕ ರೀತಿಯ ಜನ ಅಲ್ಲಿ ಕುಂತ ಮಾತಾಡ್ಯಾರ ನೋಡ್ರಿ. ಹೆಂಗಂಗ ನಾವು ನಮ್ಮ ಟೀಮ ಗುಪ್ತವಾಗಿ ಒಬ್ಬೊಬ್ಬರನ್ನ ತಗೊಂಡಾಗ ಆಸ್ಪತ್ರೆ ಚಿತ್ರೀಕರಣ ಮಾಡಿ ಒಳಗಡೆ ಎಲ್ಲ ಅಡ್ಡಾಡಿದಾಗೂ ಸಹಿತ ನಮಗೆ ಸ್ವರ್ಗಾನಂದ ಆತ್ರಿ. ಇದು ಆಸ್ಪತ್ರೆಯೋ ಇದೊಂದು ದೊಡ್ಡ ಮಹಲು ಅಂತ ನಮಗನಿಸ್ತು. ಅಲ್ಲಿ ಯಾವುದೇ ಒಂದು ಸ್ಮೆಲ್ ಇಲ್ಲ. ಎಷ್ಟೋ ರೋಗಿಗಳು ಕಾಯಾಕತ್ತಿದ್ರು ಆಸ್ಪತ್ರೆ ಚಿಕಿತ್ಸೆ ಸಲುವಾಗಿ. ಆದ್ರೆ ಭಾಳ ಕಡಿಮೆ ದರ್ಜೆದಾಗ ಯಾರೋ ಕೆಲವರು ಬಡವರಿದ್ದರು ಉಚಿತ ಮಾಡಿ ಕಳಿಸುವಂಥ ಇಂಥ ದೇವರು ಇವರಿಗೆ ವೃತ್ತಿ ಕೊಟ್ಟಾನಂದ್ರೆ ಇವರು ಕಲಿಯುವಾಗ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬಂದರು ಸಹಿತ ಅದನ್ನು ಈ ವೈದ್ಯಕೀಯ ವೃತ್ತಿ ಉದ್ಯೋಗದ ವೃತ್ತಿಯನ್ನಾಗಿ ಮಾಡಲ್ಲದ ವ್ಯಕ್ತಿ ಅಂದರೆ ಡಾಕ್ಟರ್ AR Belagali. ಕೆಲವ್ರು ನೋಡ್ರಿ BAMS doctor ಕಲ್ತಿರ್ತಾರೆ, ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಾಕತ್ತಾರ, ಹೊಲಗಳು ತಗೊಳಕತ್ತಾರ. ಅವ್ರಿಗೆ ಇಂಜೆಕ್ಷನ್ಗೆ ಇಂಜೆಕ್ಷನ್ ಮಾಡೋದು ಪವರ್ ಇಲ್ಲ, ಆದರೂ ಸಹಿತ ಲೂಟಿಗೆ ಇಳ್ದಾರೆ. ಆದ್ರೆ ಇಲ್ಲಿ ನೋಡ್ರಿ, ಉನ್ನತ ಪದವಿ, ಪತಿ ಪತ್ನಿ, ಸೊಸಿ ಮಗಳ, ಹಳೆಯ ಮಗಳ ಎಲ್ಲರೂ ಕೂಡಿ ಡಾಕ್ಟರ್ ವೈದ್ಯಕೀಯ ವೃತ್ತಿ ಇದೊಂದು ಬಡವರ ಸೇವೆ ಅಂತಾರ. ಸ್ವಲ್ಪ ಮಾತಾಡುವಾಗ ಅವ್ರ ಜೊತೆ ವಿಚಾರ ಮಾಡಿದಾಗ ಹೇಳಿದಾಗ ಹೇಳ್ತಾರ, ಈ ವೃತ್ತಿ ಪವಿತ್ರ ವೃತ್ತಿ, ಇಲ್ಲಿ ನೋವಿನಿಂದ ಬಂದಿರ್ತಾನ, ಅಳ್ಕೋತ ಹೋಗುವಾಗ ನಗಿಸ್ಕೋತ ಕಳಿಸೋದು ನಮ್ಮದು ಧರ್ಮ. ಇದು ಬಸವಣ್ಣರ ನಾಡಿನ ಕರ್ಮ ಭೂಮಿಯಾಗ ನನ್ನ ದವಾಖಾನೆ ಐತಿ. ನಾನು ಬಡವರ ಸೇವೆ ಮಾಡೋ ಸಲುವಾಗಿ 24/7 ಯಾವಾಗಲೂ ಸದಾ ಸಿದ್ಧರದೇವಿ ಅಂತೇಳಿ ನವ ಯುವತಿ, ಅವಳ ಸೊಸೆ, ಯುವಕ, ಮಗ, ಅಳಿಯ, ಮಗಳು, ತಂದೆ ತಾಯಿ ಎಲ್ಲರೂ ಕೂಡಿ ಒಂದು ಬೃಹತ್ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದಾರ. ಅಲ್ಲಿ ಯಾವ ಸೌಲಭ್ಯ ಇಲ್ಲ ಅನ್ನಂಗಿಲ್ಲ. ಕಿಡ್ನಿ ಹಿಡ್ಕೊಂಡು ಪ್ರತಿಯೊಂದು ರೋಗ ರುಜಿನ ನಿವಾರಣೆ ಮಾಡುವಂಥ ಅತ್ಯಾಧುನಿಕ ಮಷಿನರಿಗಳನ್ನ ತಂದು ಇವತ್ತು ಬಡತನದಿಂದ ತೇರದಾಳ ಕ್ಷೇತ್ರ ಬಹಳ ಬಡ ಜನ ಇರುವಂಥ ಸ್ಥಳದಲ್ಲಿ ಅತೀ ಕಡಿಮೆ ದರ ಹಾಗೂ ಕೆಲವರು ಏನಿಲ್ಲ ಅಂದ್ರೂ ಉಚಿತ ಸೇವೆ ಮಾಡಿ ಅದನ್ನು ಇವತ್ತು ಉಪಚಾರ ಮಾಡಿ ಇವತ್ತು ತೇರದಾಳ ಮತಕ್ಷೇತ್ರದಾಗ ಮನೆ ಮಗನಂತ ಮನೆ ಮಾತಾಗಿರುವ AR Belagali ಶಾಸಕ ಆಗೋ ಸಲುವಾಗಿ ಎಷ್ಟೊಂದು ಜನ ಅಲ್ಲಿ ತಯಾರಾಗಿ ನಿಂತಾರೆ ನೋಡ್ರಿ. ಕಾಂಗ್ರೆಸ್ದಿಂದ ಟಿಕೆಟ್ ತರೋ ಸಲುವಾಗಿ ತಕ್ಷಣ 100% ಗ್ಯಾರಂಟಿ ಅಂತಾರೆ.
ಆ ಟಿಕೆಟ್ ತಂದ ತಕ್ಷಣ 25ರಿಂದ 50,000 ಓಟದಿಂದ ಲೀಡ್ದಿಂದ ವಿಧಾನಸಭಾ ಕಳಿಸನಂತಾರೆ. ಯಾರಂತಾರ್ರಿ? ಅಲ್ಲಿಯ ಧುರೀಣರಂತಾರೆ, ಅಲ್ಲಿಯ ಲೋಕಲ್ ಮತದಾರರಂತಾರೆ, ಸಂಘಟನೆಗಳ ನೇತಾರಂತಾರೆ. ಇವೆಲ್ಲ ವಿಷಯಗಳನ್ನ ಸಂಗ್ರಹ ಮಾಡಿ ಮ್ಯಾಲೆ ಈ ವಿಡಿಯೋ ಮಾಡ್ಬೇಕಾತ. ಆದ್ರೆ ಇಂಥ ಹೃದಯವಂತ ಕಾಯಕ ಯೋಗಿ ಮತ್ತು ಅರಸಿ ಬಂದವನಿಗೆ ಅನ್ನ ನೀಡು ಇಂಥ ಒಂದಕ್ಕೂ ಬಸವಣ್ಣರ ನಾಡಿನಲ್ಲಿ AR ಬೆಳಗಲಿ ಅಂತ ವೈದ್ಯರು ಅದಾರಂದ್ರೆ ಇಂಥವ್ರನ್ನ ಶಾಸಕ ಮಾಡಕ್ಕೆ ನೀವ್ಯಾಕೆ ಹಿಂದೆ ಮುಂದೆ ನೋಡ್ತೀರಿ? ತೇರದಾಳ ಮತಕ್ಷೇತ್ರದ ಜನತೆ ಈ ವಿಡಿಯೋ ಮನೆ ಮನೆ ಮುಟ್ಟಬೇಕು. ಅಲ್ಲಿ ಇಬ್ಬರು ವೈದ್ಯಕೀಯ ವೃತ್ತಿಯವರು ಶಾಸಕ ಆಗೋ ಸಲುವಾಗಿ ಹೊಂಟಾರ. ಇದರ ಸಲುವಾಗಿ ನಿಮ್ಮ ಪ್ರಯತ್ನ ಏನೈತಿ? ಇವರ ಪಂಚಮಶಾಲಿ ವ್ಯಕ್ತಿ, ಪಂಚಮಶಾಲಿ ಮತದಾರ ಸಾಕಷ್ಟದಾರ. ಹಿಂದುಳಿದ ಮುಸಲ್ಮಾನ ಸಮಾಜದವ್ರು ಇವ್ರಿಗೆ ಬೆನ್ನ ಹತ್ಯಾರ, ದಲಿತ ಮತದಾರರ ಬೆನ್ನ ಹತ್ಯಾರ, ಪ್ರತಿಯೊಂದು ಕುರುಬ ಸಮಾಜದ ಧುರೀಣರು ಅಲ್ಲಿದಾರ. ಪ್ರತಿಯೊಬ್ಬರು ಒಂದೊಂದು ನಿಮಿಷ ಮಾತಾಡ್ಯಾರ್ರಿ. ಎಷ್ಟು ಹಾರ್ಟ್ಲಿ ಇರಬೇಕು, ಎಷ್ಟು ಹೃದಯದಿಂದ ಮಾತಾಡಿರಬೇಕು, AR ಬೆಳಗಲಿ ಅವರಿಗೆ ಯಾವ ರೀತಿ ಸಹಾಯ ಸಹಕಾರ ಮಾಡಿರಬೇಕು. ಬರುವ 13ರಂದು ಬೃಹತ್ ಆಸ್ಪತ್ರೆ ಉದ್ಘಾಟನೆ, 25,000ದಿಂದ 30,000 ಜನಸಂಖ್ಯೆ ಸೇರುವಂಥ ಇಡೀ ತೇರದಾಳ ಮತಕ್ಷೇತ್ರದ ಮತದಾರ ಆ ಆಸ್ಪತ್ರೆಗೆ ಉದ್ಘಾಟನೆಗೆ ಬರತಾರಂದ್ರೆ 30,000ದಿಂದ ಪ್ಲಸ್ ಡಬಲ್ ಮಾಡ್ರಿ ಅಂದ್ರೆ 90,000 ಜನ ಆಕೈತಿ. 90,000 ಜನ ಓಟ್ ಹಾಕಿರಂದ್ರೆ AR Belagali MLA ಆಗುದಿಲ್ಲಂದ್ರಿ? ನಕ್ಕಿ ಆಗ್ತಾರಿಲ್ರಿಪ್ಪ ತೇರದಾಳ ಮತಕ್ಷೇತ್ರದ ಮತದಾರರ. ನನ್ನ ಅಭಿಪ್ರಾಯಕ್ಕಿಂತ ನಿಮ್ಮ ಅಭಿಪ್ರಾಯ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ನೀವು ಅಲ್ಲಿ ವೋಟ್ರ, ನಿಮಗೆ ಸಹಾಯ ಸಹಕಾರ ಮಾಡಿದಂಥ AR ಬೆಳಗಲಿ ಅವ್ರಿಗೆ ನಿಮಗೆ ಭಾಳ ಪರಿಚಯ. ನಾವು ಸುದ್ದಿ ಸಂಗ್ರಹ ಮಾಡಿ ಬಿತ್ತರಣೆ ಮಾಡುವ ನಮ್ಮ ಕೆಲಸ, ಓಟ ಹಾಕಿ ಶಾಸಕ ಮಾಡುವಂಥ ಶಕ್ತಿ ಸಾಮರ್ಥ್ಯ ನಿಮ್ಮ ಕೈಯಾಗೈತಿ. ಅದರ ಸಲುವಾಗಿ ಡಾಕ್ಟರ್ AR ಬೆಳಗಲಿದ ಕಂಪ್ಲೀಟ್ ಸ್ಟೋರಿ ತೊಗೊಂಬಂದೇನಿ, ಅವರ ಆಸ್ಪತ್ರೆ ಚಿತ್ರ ಹಾಕಾಕತ್ತೀನಿ, ಯಾರ್ಯಾರು ಏನೇನು ಮಾತಾಡ್ಯಾರ ಅದನ್ನು ನುಡಿಗಳು ತೋರ್ಸಾಕತ್ತೀನಿ. ಇದನ್ನೆಲ್ಲ ನೋಡಿದ ಮೇಲೆ ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ಇಂಥ ಒಂದು ಆಧುನಿಕ ಬಸವಣ್ಣ ತೇರದಾಳ ಮತಕ್ಷೇತ್ರದಲ್ಲಿ ದೇವರ ಸ್ವರೂಪ ಆಗಿ ಬಂದಾನಂದ್ರೆ ಇನ್ನು ಮುಂದಿನ ಕೆಲಸ ನಿಮ್ಮ ಕೈಯಾಗೈತಿ. ಆ ಅನಿಸಿಕೆಗಳನ್ನು ನನಗೆ ತಿಳಿಸ್ರಿ. ಮತ್ತು ನಂಬರ್ 1 ಚಾನಲ್ ನೋಡೋಕ್ಕಿಂತ ಮೊದಲ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾಕ ನೋಡೋಕ್ಕಿಂತ ಮೊದಲ ಲೈಕ್ ಮಾಡಂತೀರಿ? ನಾ ಯಾಕೆ ಹೇಳ್ತಾನೆ ಗೊತ್ತೈತೇನ್ರಿ? ಅಂಥ ಅದ್ಭುತ ಸುದ್ದಿ ನಾ ತಂದಿರ್ತಾನೆ. ಅದರ ಸಲುವಾಗಿ ನಿಮಗೆ ವಿನಂತಿ ಮಾಡಿ ಹೇಳ್ತಾನೋ, ಉತ್ತರ karnataka ದ ಮಹಾಜನತೆ ಇಂತಿಂಥ ವ್ಯಕ್ತಿಗಳದಾರ, ಅವರನ್ನು ಬೆಳಕಿಗೆ ತಂದು ಸಮಾಜದಲ್ಲಿ ತೋರಿಸುವ ಕಾರ್ಯ ನಂಬರ್ 1 ಚಾನಲ್ ಮಾಡಾಕತ್ತೈತ್ರಿ. ಹಂಗಾದ್ರೆ ನಂಬರ್ 1 ಚಾನಲ್ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಫಾಲೋ ಮಾಡ್ತೀರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ಲ್ರಿಪ್ಪ. ನಮಸ್ಕಾರ.
ನಾನು ತೇರದಾಳ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತ SM ಮುಳ್ಳಿಗುಡ್ಡಿ ಮಾತಾಡೋದು.
ಈಗ ನನಗೇನಪ್ಪ ಅಂತಂದ್ರೆ ಡಾಕ್ಟರ್ AR ಬೆಳಗಲಿ ಅವರು ಸುಮಾರು 35ರಿಂದ 40 ವರ್ಷ ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ನಿಷ್ಠೆಯಿಂದ ತನು ಮನ ಧನ ಸಹಾಯದಿಂದ ದುಡ್ಕೊಟ್ಟು ಬಂದಿದ್ದಾರೆ. ಅವರು ನಮ್ಮ ಪಂಚಮಸಾಲಿ ಸಮಾಜಕ್ಕೆ ಸೇರ್ತಾರೆ ಮತ್ತು ನಮ್ಮ ಕ್ಷೇತ್ರದೊಳಗೆ ಸುಮಾರು 48ರಿಂದ 50 ಸಾವಿರ ಓಟು ಪಂಚಮಸಾಲಿ ಓಟದಾವ. ಇವರು ನಾವು ಎಷ್ಟು ಸಲ ಒತ್ತಾಯ ಮಾಡಿದ್ರೂ ಬೇರೆಯವ್ರಿಗೆ ಅವಕಾಶ ಕೊಟ್ಕೊತ ಬಂದಾರ. ಉದಾಹರಣೆಗೆ MP ticket ಮಣಿತನ ಬಂದಿತ್ತು, ವೃತ್ತಿಗೆ ಅಡಚಣೆ ಮಾಡ್ತದ ಇರಲಿ, ನಾನು ಹೆಂಗೆ ಸುಮ್ಮನೆ ಪಕ್ಷಕ್ಕೆ ದುಡ್ಕೋತ ಹೋಗ್ತೇನೆ, ನಾನಿಂದ ಏನು ಸಾಧ್ಯ ನಾನು ಮಾಡ್ಕೋತ ಹೋಗ್ತೀನಿ ಅಂತ ಬಿಟ್ರೆ. ಅವಾಗ ಹೋದ ಸಲನೂ ಮನಸ್ಸು ಮಾಡಿದ್ರೆ ಅವ್ರು ಮಾಡ್ಬೋದಿತ್ತು, ಮನಸ್ಸು ಮಾಡಲಿಲ್ಲ. ಆದರೆ ಈ ಸದ್ಯ ನಮ್ಮ ಕ್ಷೇತ್ರದ ಸ್ಥಿತಿ ನೋಡಿದ್ರೆ ಅವರು ವಿನ್ನಿಂಗ್ ಕ್ಯಾಂಡಿಡೇಟ್ ಅದಾರ. ಇದನ್ನು ಹೈಕಮಾಂಡ್ ಭಾಳ ಮನಸ್ಸಿನ ಮೇಲೆ ತೊಗೊಂಡು ಅವರಿಗೆ MLA ticket ಕೊಡಬೇಕು, ಖಂಡಿತ ಆರಿಸಿ ಬರ್ತಾರೆ. ಮತ್ತು ಜನಾಭಿಪ್ರಾಯವೂ ಹಂಗದ. ಯಾಕಂತಂದ್ರೆ ನಿರಂತರ ಸಮಾಜ ಸೇವೆ, ಪಕ್ಷದ ಮುಖಾಂತರ ಸಮಾಜ ಸೇವೆ ಮಾಡ್ಕೊತ ಬಂದಾರ. ಈ ಕೋವಿಡ್ಡು ಮತ್ತು ಫ್ಲಡ್ ಬಂದಾಗಂತೂ ಸಾಕಷ್ಟು ಧನ ಸಹಾಯ ಮಾಡೋದ್ರ ಜೊತೆಗೆ ಸ್ವತಃ ನಿಂತು ಜನರಿಗೆ ಅನುಕೂಲ ಮಾಡಿಕೊಟ್ರು, ನಿರಾಶ್ರಿತರನ್ನು ಬಹಳ ಹುರುಪು ಮಾಡಿದರು. ಅಂಥ ಒಬ್ಬ ಏಬಲ್ ಕ್ಯಾಂಡಿಡೇಟ್ ಈ ಸದ್ಯ ನಮ್ಮ ಕ್ಷೇತ್ರದಲ್ಲಿ ಡಾಕ್ಟರ್ AR Belagali. Congress ಬಗ್ಗೆ ಅಂತಂದ್ರೆ ಅವರು ಜೀವ ಕೊಡುವಂಥ ಮನುಷ್ಯರು, ಪಕ್ಷ ಸಿದ್ಧಾಂತದ ಬೆನ್ನು ಹತ್ತಿಬಿಟ್ಟಾರೆ. ಆದ್ದರಿಂದ ಹೈಕಮಾಂಡ್ ಆಗಲಿ, ನಮ್ಮ ರಾಜ್ಯ ನಾಯಕರಾಗಲಿ, ನಮ್ಮ ಒಂದು ಪಕ್ಷಕ್ಕೆ ಈ ಸಲ ಬಹುಮತ ಬರಬೇಕಾದ್ರೆ ಇವರು ಒಂದು ಕಾರಣ ಆಗ್ತಾರೆ. ಖಂಡಿತ ಬಹುಮತದಿಂದ ಆರಿಸಿ ಬರ್ತಾರೆ. ಇವರಿಗೆ ಟಿಕೆಟ್ ಕೊಟ್ಟ ಕೊಡಬೇಕು, ಇವರು ಆರಿಸಿ ಬರೋದ್ರಲ್ಲಿ ಯಾವ ಸಂಶಯ ಇಲ್ಲ. ಮತ್ತು ಕಾರ್ಯಕರ್ತರದಾತು, ಮತದಾರರದಾತು, ಪಕ್ಷದ ಮುಖಂಡರದಾತು ಡಾಕ್ಟರ್ ಬೆಳಗಲಿ ಅವ್ರಿಗೆ ಕೊಡಬೇಕಂತ ಐತಿ. ಅದರಿಂದ ಮಾನ್ಯ ಹೈಕಮಾಂಡ್ ಆಗಲಿ, ನಮ್ಮ ರಾಜ್ಯದ ನಾಯಕರಿಗಾಗಲಿ ಈ ಮೂಲಕ ವಿನಂತಿ ಮಾಡಿಕೊಳ್ತಾನೆ, ಈ ಸಲ MLA ಟಿಕೆಟನ್ನು ಸನ್ಮಾನ್ಯ ಶ್ರೀ ಡಾಕ್ಟರ್ AR Belagali ಅವರಿಗೆ ಕೊಟ್ಟೇ ಕೊಡಬೇಕು. ಅವ್ರು ಆರಿಸಿ ಬಂದ ಬರ್ತಾರೆ, ಅದು ಎಲ್ಲರದು ಅಭಿಪ್ರಾಯ ಅನ್ನೋದಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಡಾಕ್ಟರ್ AR Belagali ಅವ್ರಿಗೆ ಯಾವುದೇ ಜಾತಿ ಇಲ್ಲ, ಸರ್ವ ಜಾತಿಗಳನ್ನು ಒಳಗೊಂಡು ಎಲ್ಲರೂ ಅವರನ್ನು ಪ್ರೀತಿಸ್ತಾರೆ. ಏಕೈಕ ವ್ಯಕ್ತಿ ನಮ್ಮ ಕ್ಷೇತ್ರದಾಗ ಎಲ್ಲರನ್ನೂ ಮುಂದೆ ಮಾಡ್ಕೊಂಡು ಹೋಗೋರಂದ್ರೆ ಡಾಕ್ಟರ್ AR Belagali ಅವರು. ಅವರನ್ನು ನಾವು ಎಷ್ಟು ಹೊಗಳಿದ್ರು ಸಾಲದು, ಭಾಳ ಸಮಾಧಾನ ಮನುಷ್ಯರು. ಮತ್ತು ಪಕ್ಷ ಸಿದ್ಧಾಂತವನ್ನು ಕಾಂಗ್ರೆಸ್ ಪಕ್ಷ ಹಿಂಗೆ ತಿಳ್ಕೊಂಡಾರಲ್ಲ, ಅವ್ರ ಹತ್ರ 20 ಅಂಶದ ಕಾರ್ಯಕ್ರಮ ಕೇಳಿದ್ರೆ ಎಲ್ಲ ಬಾಯ್ಪಾಠ ಮಾಡಿದಂಗೆ ಹೇಳ್ತಾರೆ. ಅಂಥ ವ್ಯಕ್ತಿನ ನಾವು ಅವಕಾಶ ಮಾಡಿಕೊಟ್ಟು ಅವ್ರನ್ನ ಈ ಕ್ಷೇತ್ರದ ಅಭಿವೃದ್ಧಿ ಮಾಡಲಿಕ್ಕೆ ಭಾಳ ಅನುಕೂಲ ಆಗ್ತದೆ. ಮತ್ತು ಅವರಿಂದ ಭಾಳ ಜನರಿಗೆ ಇನ್ನೂ ಮುಂದೆ ಒಳ್ಳೇದಾಗ್ತದೆ. ಅವರು ನಿಸ್ವಾರ್ಥ ಬುದ್ಧಿಯವರಿದ್ದಾರೆ, ಮತ್ತು ಮನೆಯಿಂದ ಖರ್ಚು ಮಾಡೋರು ಇದ್ದಾರೆ, ಮತ್ತು ಸಾಕಷ್ಟು ದೊಡ್ಡ ಆಸ್ತಿವಂತರಿದ್ದಾರೆ. ಮನ್ಯಾಗ ಅಣ್ಣ SP, ಏನು ಕಸಿನ್ ಬ್ರದರ್ ಇನ್ಕಮ್ ಟ್ಯಾಕ್ಸ್ 2-3 ರಾಜ್ಯಕ್ಕೆ ಕಮಿಷನರ್ ಇದ್ದರು, ಒಂದು ದೊಡ್ಡ ಮನೆತನ ಐತಿ. ಅಂಥವ್ರನ್ನ ನಾವು ಮುಂದೆ ತಂದ ಅವರ ಒಂದು ಸೇವೆಯನ್ನು, ಅವರ ಸಾಮರ್ಥ್ಯವನ್ನು ಉಪಯೋಗ ಮಾಡಿಕೊಂಡು ಕ್ಷೇತ್ರದ ಅಭಿವೃದ್ಧಿ ಮಾಡಲಿಕ್ಕೆ ಹೈಕಮಾಂಡ್ ಅವ್ರನ್ನ ಖಂಡಿತ ಆರಿಸಿಬಿಟ್ಟು ಟಿಕೆಟ್ ಕೊಟ್ಟು ಅವ್ರನ್ನ ಇಲ್ಲಿ ನಮಗೆ ದುಡಿಯಾಕೆ ಹಚ್ಬೇಕಂಥೇಳಿ ಈ ಮೂಲಕ ಕೇಳ್ಕೊಳ್ತೇನೆ.
ಬೆಳಗಲಿ ಡಾಕ್ಟರ್ ಸಾಹೇಬರು ಒಳ್ಳೆ ಕಾಂಗ್ರೆಸ್ಸದ 30, 35, 40 ವರ್ಷ ಆಯಿತು ಕಾಂಗ್ರೆಸ್ನಲ್ಲಿ ದುಡಿದಂಥ ಲೀಡರ್ಶಿಪ್ಪು. ಅವರಿಗೆ ಟಿಕೆಟ್ ಕೊಟ್ಟರೆ ಆಯ್ಕೆ ಆಗೋದು ಖಂಡಿತ. ಅವರಿಗೆ ಟಿಕೆಟು ಕೊಡೋ ಹೈಕಮಾಂಡ್ರು ಟಿಕೆಟ್ ಕೊಟ್ಟು ನಮ್ಮ ಭಾಗದಾಗ ಅವ್ರನ್ನ ಈ ಜನಸೇವೆ ಮಾಡಲಿಕ್ಕೆ ಅವರಿಗೆ ಒಂದು ಒಳ್ಳೆಯ ಅವಕಾಶ ಮಾಡಿಕೊಡ್ಬೇಕಂತ ನಮ್ಮ ವಿನಂತಿ ಸರ್.
ನಾನು ಅಶೋಕ್ ಚನ್ನಪ್ಪ ಉಳ್ಳಾಗಡ್ಡಿ, ಹಿಂದಿನ ತೇರದಾಳ ಮತಕ್ಷೇತ್ರದ ಬ್ಲಾಕ್ ಅಧ್ಯಕ್ಷ. ಈ ಇವತ್ತಿನ ದಿವಸ ಮುಂದೆ ಬರುವ 2023ರ ಎಲೆಕ್ಷನ್ನಲ್ಲಿ ಡಾಕ್ಟರ್ AR Belagali ಅವರಿಗೆ ಈ ನಮ್ಮ ಕ್ಷೇತ್ರದಲ್ಲಿ ಅವರು ಈಗಾಗಲೇ ಪಕ್ಷಕ್ಕಾಗಿ ಅವರು ಸಾಕಷ್ಟು ಶ್ರಮ ಪಟ್ಟಿದ್ದಾರೆ ಮತ್ತು ಜನರ ಜೋಡಿ ಒಡನಾಟಗಳು ಚಲೋ ಇರ್ತದೆ. ಅದರಿಂದ ಅವ್ರಿಗೆ ಈ 2023 ಬರುವ ಎಲೆಕ್ಷನ್ದಲ್ಲಿ ಅವರಿಗೆ ಈ ನಮ್ಮ ಮತಕ್ಷೇತ್ರದ ಒಂದು ಈ ಬಿ ಫಾರ್ಮ್ ಕೊಟ್ಟ ಕೇಸಿಂದ ಕಾಂಗ್ರೆಸ್ದ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದರೆ ಅವರು ಆರಿಸಿ ಬರುವುದು ಖಂಡಿತ. ಹಾಂ, ಮುಂದೆ ಈಗಾಗಲೇ ಹಿಂದೆ ಅವರು ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ 20 ವರ್ಷದ. ಮತ್ತು ಈಗಾಗಲೇ ಅವರು ಕ್ಷೇತ್ರದಲ್ಲಿ ನಾವು 2008ರ ಮತಕ್ಷೇತ್ರ 2004ರ 8ರ ಎಲೆಕ್ಷನ್ ಹಿಡ್ಕೊಂಡು ಇಲ್ಲಿ ತನಕ ಅವರು ಕೆಲಸ ಕಾಂಗ್ರೆಸ್ ಪಕ್ಷಕ್ಕಾಗಿ ಅವರು ತಮ್ಮ ಶ್ರಮವನ್ನು ವಹಿಸಿದ್ದಾರೆ. ಅದಕ್ಕೆ ದಯಮಾಡಿ ಹೈಕಮಾಂಡು ಮತ್ತು KPCC ಎಲ್ಲರೂ ಅವ್ರಿಗೆ ಈ ಬಿ ಫಾರಮನ್ನು ಅವ್ರಿಗೆ ಟಿಕೆಟ್ ಕೊಟ್ಟು ಕಳಿಸ್ರಪ್ಪ ಅಂದ್ರೆ ಆರಿಸಿ ಬರ್ತಾರೆ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.
ನಮಸ್ಕಾರ, ನಾ ಸೈಯದ್ ನದಾಫ್ ಮಾಲಿಂಗ್ಪುರಿಂದ ಮಾತಾಡ್ತೇನೆ ರೀ. ನಮ್ಮ ಮಾಲಿಂಗ್ಪುರ ನಗರದೊಳಗೆ ಭಾಳ ದಿವಸದಿಂದ ಹಿನ್ನೆಲೆಯಾಗಿ ಕೆಲಸ ಮಾಡುತ್ತಿರೋರು ಅವರು ಯಾರಪ್ಪ ಅಂತಂದ್ರೆ ಬೆಳಗಲಿ ಡಾಕ್ಟರ್ ಸಾಹೇಬರು. ಭಾಳ ದಿವಸದಿಂದ ಅವ್ರದ್ದು ಒಂದು ಆಸೆ ಆಕಾಂಕ್ಷೆ, ಜನರಿಗೆ ನಾ ಸೇವೆ ಮಾಡ್ಬೇಕು ಅನ್ನುವಂಥದ್ದು ಒಂದು ಮನೋಭಾವ ಉಳ್ಳವರು. ತಮ್ಮ ಕೈಲಿ ಆ ಮಿಗಿಲಾದಂಥದ್ದು ಕೆಲಸ ತಾವು ಮಾಡಿದ್ರು ನಾ ಮಾಡೇನಪ್ಪ ಅಂತ ಹೇಳಿ ಕೇಸಿಂದ ಹೇಳ್ಕೊಲಾರ್ದಂಥ ವ್ಯಕ್ತಿಪ್ಪ ಅಂತಂದ್ರೆ AR Belagali ಅವರು. ಇವತ್ತು ಅವರ ಜನರ ದೃಷ್ಟಿ ದೂರದಿಂದ ಕೆಲಸ ಮಾಡಾಕತ್ಯಾರ. ನಾವೆಲ್ಲರೂ ಸೇರಿ ಏನು ಮಾಡಬೇಕಪ್ಪ ಅಂತಂದ್ರೆ ಬೆಳಗಲಿ ಸಾಹೇಬರಿಗೆ ಒಂದು ಅವಕಾಶ ಕೊಟ್ಟ ಕೇಸಿಂದ ನಾವೆಲ್ಲರೂ ಅವ್ರಿಗೆ ಸಹಕಾರ ಮಾಡಬೇಕು, ಅವ್ರನ್ನ ಮುಂದೆ ತರಬೇಕು.
ಅವರ ಜನರ ಸೇವೆ ಮಾಡಬೇಕನ್ನುವಂಥ ಮನೋಭಾವ ಇದ್ದಂಥವರು. ಅವ್ರಿಗೆ ದೇವ್ರ ಏನೂ ಕಡಿಮೆ ಮಾಡಿಲ್ಲ. ಅವರು ವೃತ್ತಿ ಒಳಗಾಗಲಿ, ಅವ್ರ ಮಕ್ಕಳಾಗಲಿ, ಅವ್ರ ಧರ್ಮಪತ್ನಿ ಆಗಲಿ, ಮುಂದೆ ಅವ್ರ ಪಕ್ಷದೊಳಗಾಗಲಿ ಆಲ್ರೆಡಿ ಹೆಸರು ಮಾಡಿದಂಥವ್ರು ಅದಾರು, ಜನರಿಗೆ ಒಳ್ಳೇದನ್ನು ಮಾಡ್ಯಾರು. ಇನ್ನೂ ಅವರಿಗೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ಕೇಸಿಂದ ಮುಂದಿಂದ ಬರೋ ವಿಧಾನಸಭಾ ಚುನಾವಣೆ ಒಳಗೆ ಏನೈತಿ ಇವರಿಗೆ ಸ್ಪರ್ಧಾ ಪೂರ್ತಿ ಹಾಕಿಸಿಂದ ಆಯ್ಕೆ ಮಾಡ್ಕೇಸಿಂದ ಇವ್ರಿಗೆ ಟಿಕೆಟ್ ಕೊಡ್ಬೇಕಂತ ಹೇಳಿ ನಾವು ಮನವಿ ಮಾಡಾಕತ್ತೀವಿ ಎಲ್ಲರ ಜನರ ಪರವಾಗಿ. ಯಾಕಪ್ಪ ಅಂತಂದ್ರೆ ಕೋವಿಡ್ ಟೈಮ್ದಾಗ ಇವರು ಭಾಳ ಒತ್ತು ಒತ್ತು ಕೆಲಸ ಮಾಡಿದ್ರು, ನಮ್ಮಂಥವ್ರಿಗೆಲ್ಲ ಪ್ರೋತ್ಸಾಹ ಮಾಡಿದ್ರು. ಮುಂದೆ ಎಲ್ಲ ಸಂಘಟನೆಗಳಿಗೆ ಕೋವಿಡ್ ಟೈಮ್ದಾಗ ಇವ್ರು ಕೆಲಸ ಮಾಡಿದವರಿಗೆ ಕರೆದ ಕಿಶಿಂದ ಸನ್ಮಾನ ಮಾಡಿದರು, ಇವ್ರಿಗೆ ಬೆಂಬಲನೂ ಸೂಚಿಸಿದರು. ಹಿಂಗಾಗಿ ಕಿಶಿಂದ ಏನೈತಿರಲ್ಲ, ಇವರಿಗೆ ನಮ್ಮ ತೇರದಾಳ ಮತಕ್ಷೇತ್ರದ MLA ಕಾಂಗ್ರೆಸ್ದಿಂದ ಟಿಕೆಟ್ ಕೊಡ್ಬೇಕಂತ ಹೇಳಿ ನಾವು ವಿನಂತಿ ಮಾಡ್ಕೋತೀವಿ. ನಮಸ್ಕಾರ.
ಜೈ ಭೀಮ್, ಎಲ್ಲರಿಗೂ ನಮಸ್ಕಾರ. ನಾ ಪರಶುರಾಮ್ ಮೇತ್ರಿ ಮಾತಾಡೋದು, DSS Rabakavi taluk ಅಧ್ಯಕ್ಷರು. ನಮ್ಮ ಬೆಳಗಿಲಿ ಡಾಕ್ಟರ್ ಸಾಹೇಬರು ಈ ಒಂದನೇ ಅಲೆ ಬಂದಾಗ ಕೊರೋನಾ ಅವಾಗೂ ಸಾವಿರಾರು ಜನರಿಗೆ ನಮ್ಮ ತೆರೆದ ಮತಕ್ಷೇತ್ರದಲ್ಲಿ ಕಡು ಬಡವರು ಯಾರ್ದಾರು ನೇಕಾರ ಆಗಲಿ, ಯುವ ಡ್ರೈವರ್ಗಳಾಗಲಿ, ಇವ ಹಮಾಲರಿಗೆ, ಕಟ್ಟಡ ಕಾರ್ಮಿಕರಿಗಾಗಿ ಎಷ್ಟೊಂದು ಸಹಾಯ ಮಾಡಿದ್ದಾರೆ. ಆ ಸಹಾಯ ಮಾಡಿದ ಯಾರಿಗೂ ಅವ್ರು ಪಬ್ಲಿಸಿಟಿ ಮಾಡ್ಕೊಂಡಿಲ್ಲ. ಲಕ್ಷಾಂತರ ಅವ್ರಿಗೆ ರಗಡದ ದೇವ್ರು ಕೊಟ್ಟಾನ, ಆದರೂ ಬಡವ್ರಿಗಾಗಿ ಅವ್ರು ಹೋರಾಟ ಮಾಡತ್ತಾರಲ್ಲ, ಅದು ನಮ್ಮ ಭಾಳ ಹೆಮ್ಮೆ ನಮ್ಗೆ ಡಾಕ್ಟರ್ ಸಾಹೇಬ್ರ ಬದಲು ಮಾತಾಡೋಕೆ. ಯಾಕಂದ್ರೆ ಅವ್ರಿಗೆ ಎಷ್ಟೋ ಸಲ ಹೊಗಳ್ರು ನಮ್ಮ ಕಮ್ಮ ನಾವು ಏನು ಮಾಡ್ರು, ಅಷ್ಟು ಒಳ್ಳೆಯ ಗುಣದಾರದಾರು ಡಾಕ್ಟರ್ ಸಾಹೇಬರು. ಅದಕ್ಕಾಗಿ ನಾವು ಏನು ಕೇಳ್ಕೋದು ಅಂದ್ರೆ, ಇಂಥ ಬಡವ್ರಿಗಾಗಿ ಕಾಳಜಿ ಮಾಡೋರು ಯಾರದಾರಲ್ಲ ಡಾಕ್ಟರ್ ಸಾಹೇಬರು, ಅವರಿಗೆ ಮುಂದಿನ ಬರುವ ತೆರೆದ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೊಟ್ಟು ಅವ್ರನ್ನ MLA ಮಾಡಬೇಕು. ನಮ್ಮ ದಲಿತ ಸಂಘಟನೆಯವರು, ನಮ್ಮ ಭೀಮ್ ಆರ್ಮಿ ಸಂಘಟನೆ, ನಮ್ಮ ಮಾದಿಗ ಸಂಘಟನೆಯವರು, ಪ್ರತಿಯೊಂದು DSS ಸಂಘಟನೆ, ಎಲ್ಲ ಸಂಘಟನೆದವ್ರು ನಾವು ಅವ್ರಿಗೆ ಸಪೋರ್ಟ್ ಆಗಿರ್ತೀವಿ. ಅವ್ರು ಟಿಕೆಟು ಕೊಡೋದಾದರೆ ನಾವು ಎಲ್ಲರೂ ಮುಂದೆ ಅವ್ರಿಗೂ ಎಲೆಕ್ಷನ್ನಲ್ಲಿ ಆರಿಸಿ ತರುವಂಥ ನಾವು ನಮ್ಮ ಸಂಘಟನೆಯಿಂದ ನಾವು ಇದನ್ನು ಮಾಡ್ತೀವಿ, ಈಗ ಕೊಡ್ತೀವಿ.
ಆಸ್ತಿ ಮಾಡಕ್ ಹೊಂಟಿಲ್ಲ ಹೇಳಿದ್ರೆ.
ಹಾಂ, ಅದು ಒಂದು ಸರ್, ರಗಡ್ ಕೋಟಿ ಗಟ್ಟಲೆ ಆಸ್ತಿ ಐತೆ ಅವ್ರಿಗೆ. ಆಸ್ತಿ ಮಾಡ್ಬೇಕು ಅನ್ನೋದಿಲ್ಲ, ಸಾರ್ವಜನಿಕ ಕೆಲಸಗಳು ಮಾಡಬೇಕು. ಒಬ್ಬರು ಸಮಾಜದಲ್ಲಿ ಬಡವ್ರ ಬದಲು ಹೋರಾಟ ಮಾಡಿ ಅವ್ರ ಜೋಡಿ ಅವರು ಬರ್ತಬೇಕು ಅನ್ನೋದು ಆಸೆ ಅಂತ ಅವರು ಅದನ್ನು ಮಾಡಾಕ್ತಾರೋ. ಅದಕ್ಕಾಗಿ ಅವ್ರಿಗೆ ಏನೋ ಅವ್ರಿಗೆ ಆಸ್ತಿ ಮಾಡಬೇಕು, ರಾಜಕೀಯ ಒಳಗೆ ಏನೋ ಒಂದು ದೊಡ್ಡ ಇದನ್ನು ಮಾಡ್ಕೋಬೇಕು ಅನ್ನೋದು ಆಸೆ ಏನಿಲ್ಲ ಅವ್ರಿಗೆ. ಸಮಾಜ ಸೇವಾ ಕೆಲಸ ಮಾಡ್ಬೇಕು ಅನ್ನೋದೈತಿ. ಅದಕ್ಕಾಗಿ ನಮ್ಮ ಯಾವತ್ತೂ ನಮ್ಮ ಅವ್ರ ಬೆಂಬಲ ಇರ್ತೈತೆ ನಮ್ಮ ದಲಿತ ಸಂಘಟನೆ ಸಮಿತಿಯಿಂದ. ಅದಕ್ಕೆ ನಮಸ್ಕಾರ ಎಲ್ಲರಿಗೂ.
ನಾ ಇಬ್ರಾಹಿಂ ಅಲಾಸ್ ಹನಗಂಡಿ ಗ್ರಾಮ ಪಂಚಾಯತ್ ಮೆಂಬರ್. ಹೇಳೋದಂದ್ರೆ ನಮ್ಮ ಮಾಲಿಂಪುರದಿಂದ AR ಬೆಳಗ್ಗೆ ಡಾಕ್ಟರ್ ಸಾಹೇಬ್ರಿಗೆ 2023ಗೆ ಟಿಕೆಟ್ ಕೊಟ್ರೆ ಅವ್ರ ಆಸೆ ನಕ್ಕಿಗೆ ಹಚ್ಚಿ ಬರ್ತಾರೆ. ಆಲ್ರೆಡಿ ಅವರ ನಮ್ಮ ಹನಗಂಡಿ ಎಲ್ಲ ಸುತ್ತಮುತ್ತ ಹಳ್ಳಿಯವರಿಗೆಲ್ಲ ಅವರ ಸಾಕಷ್ಟು ಬಡವ್ರ ಕೆಲಸನೂ ಮಾಡಿದ್ದಾರೆ. ಮತ್ತು ಸ್ವಲ್ಪ ದವಾಖಾನೆ ಆಗಿ ಬಡವ್ರ ಮಂದಿಗೂ ಫ್ರೀ ಆಪ್ರೇಷನ್ ಮಾಡ್ಯಾರ. ಮತ್ತು ಲಾಕ್ಡೌನ್ದಾಗ ಎಲ್ಲ ಕಡೆ ಸುತ್ತಮುತ್ತ ಹಳ್ಳಿಯವ್ರಿಗೆ ಹೆಲ್ಪು ಮಾಡ್ಯಾರ ಹೋಗಿ ತಿರುಗಾಡಿ. ಮತ್ತು ಆಲ್ರೆಡಿ ಅವ್ರು ಎಲ್ಲರಿಗೂ ಪ್ರತಿಯೊಂದು ಕೆಲ್ಸಕ್ಕೆ ನಾವು ಎಲ್ಲರೇ ವಿಸಿಟ್ಗೆ ಕರೆಸಿದ ಕೆಲಸ ಮಾಡಿ ಹೋಗ್ತಾರೆ ಅವ್ರು. ಇದ್ರ ಸಂಬಂಧ ಅವರ 2023ಕ್ಕೆ ಅವ್ರಿಗೆ ಟಿಕೆಟ್ ಕೊಟ್ರೆ ಆರಿಸಿ ಬರೋದು ಹೆಚ್ಚು ರೀ. ಸಾಕಷ್ಟು ಹಳ್ಳಿಯವ್ರಿಗೆ ಎಲ್ಲ ಕಡೆ ಅವ್ರ ಪ್ರಚಾರ ಐತ್ರಿ. ಆರಿಸಿ ಬರೋದು ಗಚ್ಚಿ ರೀ ಅವ್ರಿಗೆ. ಅವ್ರಿಗೆ ಸಲ ಈಗ 2023ಕ್ಕೆ ಅವ್ರು ಟಿಕೆಟ್ ಕೊಟ್ರೆ ಅಂದ್ರೆ ಗಚ್ಚಿ ಆರಿಸಿ ಬರ್ತಾರೆ. ನಾವು ಇಷ್ಟ ಮನವಿ ಮಾಡ್ತೀವಿ, ಅವ್ರು ಟಿಕೆಟ್ ಅವ್ರಿಗೆ ಕೊಟ್ರೆ ಆರಿಸಿ ಬರೋದು ಗಚ್ಚಿ ರೀ, ಅವ್ರು ಟಿಕೆಟ್ ಕೊಡ್ಬೇಕು ರೀ.
ನಾವು ತೇರದಾಳ ಮತಕ್ಷೇತ್ರದ ರಬಕವಿ ಮಹಾಲಿಂಗಪುರ ಬ್ಲಾಕ್ ಯೂತ್ ಕಾಂಗ್ರೆಸ್ ಉಪಾಧ್ಯಕ್ಷರು. ನಮ್ಮ ಹೆಮ್ಮೆಯ ನಾಯಕರಾದಂಥ ಡಾಕ್ಟರ್ AR Belagali ಅವರು ನಮ್ಮ ತೇರದಾಳ ಮತಕ್ಷೇತ್ರಕ್ಕೆ ಭಾಳ ಕೋವಿಡ್ ಸಂದರ್ಭದಲ್ಲಿ ಹಾಗೂ ಇನ್ನುಳಿದ ಕಾರ್ಯಕ್ರಮ ನೆರೆ ಸಂತ್ರಸ್ತರವರಿಗೆ ಭಾಳ ಇನ್ನೂ ಸಹಾಯ ಮಾಡಿದ್ದಾರೆ. ಅದಕ್ಕೆ ನೆಕ್ಸ್ಟ್ ಹೈಕಮಾಂಡ್ ವತಿಯಿಂದ ನಾವು ಕೇಳ್ಕೊಳ್ಳೋದೇನಂದ್ರೆ, ಮುಂದಿನ ಸರಿ ಟಿಕೆಟ್ ಅವರಿಗೆ ಕೊಟ್ಟರೆ ಭಾಳ ತೇರದಾಳ ಮತಕ್ಷೇತ್ರ ಅಭಿವೃದ್ಧಿ ಕಾಣ್ತದ್ರಿಂದ ಈ ಮಾತನ್ನು ಹೇಳ್ತೇವೆ ಸಂದರ್ಭ.
ನಮಸ್ಕಾರ ರೀ, ನನ್ನ ಹೆಸರು ಶಿವರಾಜ್ ಔಟಿ, ಬಾಗಲಕೋಟೆ ಡಿಸ್ಟಿಕ್ ಯೂತ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ. ಈ ವಿಷಯ ಏನಂದರೆ, ನಮ್ಮ ಡಾಕ್ಟರ್ AR Belagali 30 ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ. ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರಾಗಿ ದುಡಿದಿದ್ದಾರೆ. ಅವರು ಏನೂ ಆಕಾಂಕ್ಷೆ ಏನೂ ಬಯಸಿದಿಲ್ಲ. ಅವರು ಕೋವಿಡ್ದಲ್ಲಿ ಆಯಿತು, ಫ್ಲಡ್ ಬಂದಾಗಾಯಿತು, ಅವರು ಸಾರ್ವಜನಿಕವಾಗಿ ಕಾರ್ಯಕರ್ತ ಆಗಿ ದುಡಿದಿದ್ದಾರೆ. ಅವ್ರು ಏನೂ ಬಯಸಿಲ್ಲ. ಅವ್ರಿಗೆ ದಯವಿಟ್ಟು ನಾವು ಕೋರ್ಕೋತೀವಿ, ನಮ್ಮ ಪಕ್ಷ ಅವ್ರಿಗೆ ಗುರುತಿಸಿ ಒಂದು ಸ್ಥಾನಮಾನ ಕೊಡಬೇಕು. ನಮ್ಮ ತೇರದಾಳ ಮತಕ್ಷೇತ್ರದಲ್ಲಿ ಅವ್ರ ಮುಂದಿನ ದಿನದಲ್ಲಿ ಅವ್ರಿಗೆ ತೇರದಾಳ ಮತಕ್ಷೇತ್ರ MLA ticket ಕೊಡಬೇಕಂತ ವಿನಂತಿ ಮಾಡ್ತೇನೆ.
ನಮಸ್ಕಾರ, ನಾನು ಚೆನ್ನಪ್ಪ ಮೇತ್ರಿ ಅಂತ ದಲಿತ ಮುಖಂಡ ಮಾತಾಡೋದು. ನಾನೊಬ್ಬ ಕಾಂಟ್ರಾಕ್ಟ್ರಿ. ಸರ್ ನಮ್ಗೆ ತುಂಬ ಒಳ್ಳೇದು ಮಾಡಿದರು, ಜನರಿಗೂ ಒಳ್ಳೇದು ಮಾಡಿದ್ದಾರೆ ರೀ. ಸಾಕಷ್ಟು ಸಹಾಯ ಮಾಡಿದ್ದಾರೆ ಸರು. ಅವ್ರಿಗೆ ಟಿಕೆಟ್ ಕೊಡಬೇಕಂತ ನಮ್ಮ ಕಳಕಳಿ ವಿನಂತಿ.
ನಮಸ್ಕಾರ ರೀ, ನಾನು ಮಹಾಲಿಂಗ ಯಮನಪ್ಪ ಅಂಬಿಗರ್ ಅಂತೇಳಿ ತೇರದಾಳ ಮತಕ್ಷೇತ್ರದ AICC ಕಾಂಗ್ರೆಸ್ದ ಉಪಾಧ್ಯಕ್ಷದನ್ ರೀ. ಮತ್ತು ಕ್ಷೇತ್ರದಾಗ ಡಾಕ್ಟರ್ AR Belagali ಅವರು ಭಾಳ ಅಭಿವೃದ್ಧಿ ಕೆಲಸ ಮಾಡ್ಯಾರ. ಮತ್ತು ಇನ್ನು ಮುಂದೆ ಅಧಿಕಾರ ಇಲ್ದಾರ ಅವರು ಸ್ವಲ್ಪ ಅಭಿವೃದ್ಧಿ ಕೆಲಸ ಮಾಡತ್ತಾರ. ಇನ್ನು ಅಧಿಕಾರ ಕೊಟ್ರೆ ಇದಕ್ಕೆ ಒಂದು ಸ್ವಲ್ಪ ಹೆಚ್ಚು ಮಾಡ್ತಾರೆ. ಅದಕ್ಕೆಲ್ಲರೂ ಒಂದು ಸ್ವಲ್ಪ ಅವ್ರಿಗೆ ಸಪೋರ್ಟ್ ಕೊಟ್ಟು ಮತ್ತು ರಾಜ್ಯದ ಲೀಡರ್ಗಳಿಗೆ ದಯವಿಟ್ಟು ಒಂದು ವಿನಂತಿ ಮಾಡ್ಕೋತೀವಿ, ತೇರದಾಳ ಮತಕ್ಷೇತ್ರದ ಡಾಕ್ಟರ್ AR Belagali ಸಾಹೇಬ್ರಿಗೆ ಟಿಕೆಟ್ ಕೊಡಬೇಕಂತ ಕಳಕಳಿ ವಿನಂತಿ ಮಾಡ್ಕೋತೀವಿ. ನಮಸ್ಕಾರ.
ನಾನು ಡಾಕ್ಟರ್ AR Belagali. ನಾನು ಡಾಕ್ಟರ್ AR Belagali, ಶಸ್ತ್ರವೈದ್ಯ, ಮಹಾಲಿಂಗಪುರ, ತೇರದಾಳ ಮತಕ್ಷೇತ್ರ. ನಾನು 30 ವರ್ಷದಿಂದ ರಾಜಕೀಯದಲ್ಲಿ ಕಾಂಗ್ರೆಸ್ಸಲ್ಲಿದ್ದೀನಿ. ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿತಾ ಬಂದಿದ್ದೀನಿ. ಏನೋ ಆಸೆ ಆಕಾಂಕ್ಷೆ ಅಪೇಕ್ಷೆ ಇಲ್ಲದೇ ಕೆಲಸ ಮಾಡ್ತಾ ಬಂದಿದ್ದೀನಿ. 2 ಅಥವಾ 3 ಸಲ ನಾನು MLAಗೆ ಅಪ್ಲಿಕೇಶನ್ ಹಾಕಿದ್ದೆ. ಲಾಸ್ಟ್ ಟೈಮ್ ನಂದು AICCಗೆ ಹೋಗಿತ್ತು. ಸೊ ನನಗೆ ಸಿಗ್ತೈತೆ ಅಂತ ಭರವಸೆ ಇತ್ತು. ಏನೋ ಒಂದು ಕಾರಣದಿಂದ ಸಿಕ್ಕಿಲ್ಲ. ಈ ಸಲ ನನಗೆ ಸಿಗ್ತೈತೆ ಅಂತ ಭಾಳ ಫುಲ್ ಆಶೆ ಇದೆ.
ಕೊಟ್ಟರೆ ನಾ ಜನ ಆಸೆ MLA ಆಗ್ಬೇಕು ಅನ್ನೋದಕ್ಕಿಂತ ಹೆಚ್ಚು ನಾನು ಜನಸೇವೆ ಮಾಡ್ಬೇಕನ್ನೋ ಒಂದು ಆಸೆ ಇದೆ. ಜನಸೇವೆ, ಜನ ನನ್ನ ಮೇಲೆ ಭಾಳ ಪ್ರೀತಿ ಇಟ್ಟಿದ್ದಾರೆ. ಭಾಳ ಜನ ಬಂದವರೆಲ್ಲ ಹೇಳ್ತಾರೆ, ಸರ್ ನೀವು ಆದ್ರೆ ಒಳ್ಳೇದಾಗ್ತದೆ ಅಂತಾರೆ. ನಾನು ಮಾಡ್ತೇನೆ, ಸೇವೆ ಮಾಡೋಕ್ಕೆ ತಯಾರಿದ್ದೀನಿ. ನನಗೇನು ಗಳಿಸ್ಬೇಕಂತಿಲ್ಲ, ಏನೂ ಮಾಡ್ಬೇಕಂತಿಲ್ಲ. ಬಟ್ ಜನಕ್ಕೆ ಒಳ್ಳೆಯ ಕೆಲಸ ಮಾಡಿಕೊಡ್ಬೇಕು, ಈ ಕಾನ್ಸ್ಟಿಟ್ಯೂನ್ಸಿ ಡೆವಲಪ್ ಮಾಡ್ಬೇಕಂತ ಒಂದು ಆಸೆ ಇದೆ. ಆ ದೃಷ್ಟಿಯಿಂದ ನಾನು MLA ಆಗ್ಬೇಕಂತೀನಿ ವಿನಃ ನನಗೇನು ಉಳಿದಿದ್ದೇನು ಆಸೆ ಇಲ್ಲ. ಆ ದೃಷ್ಟಿಯಿಂದ ನಾನು ಎಲ್ಲ ಸಹಕಾರ ನಮ್ಮ ತೇರದಾಳ ಮತಕ್ಷೇತ್ರ ಎಲ್ಲ ಸಮಾಜದವರು ನನಗೆ ಸಹಕಾರ ಮಾಡಿದ್ರೆ ನಾನು ಆರಿಸಿ ಬರ್ತೇನೆ ಅಂತ ನನಗೊಂದು ನಕ್ಕಿ ಇದೆ. ಆ ದೃಷ್ಟಿಯಿಂದ ನಾನು ಎಲ್ಲರೂ ವಿನಂತಿ ಮಾಡೋರು. ಹಾಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯರಿಗೆ ವಿನಂತಿ ಮಾಡ್ಕೋತೀನಿ, ದಯಮಾಡಿ ಈ ಸಲ ನನಗೆ MLA ticket Teradal ಮತಕ್ಷೇತ್ರ ಕೊಟ್ಟರೆ ನಾನು ಸೇವೆ ಮಾಡೋಕ್ಕೆ ಸಿದ್ಧ ಇದ್ದೇನೆ. ನಾನು 30 ವರ್ಷದಿಂದ ಕೆಲಸ ಮಾಡಿದ್ದೀನಿ ಕಾಂಗ್ರೆಸ್ಸಲ್ಲಿ. ನಮ್ಮ ಮೊದಲು ನಮ್ಮದು ಮುಧೋಳ ತಾಲೂಕಿನಲ್ಲಿತ್ತು. ಅಲ್ಲಿ 88 ಜನ ದೇವದಾಸರಿಗೆ 2-2 ಎಕರೆ ಜಮೀನು, ಸರ್ಕಾರಿ ಜಮೀನು ಮಾಡಿಕೊಟ್ಟು ತಿಮ್ಮಪ್ಪರವರು ಮಂತ್ರಿ ಇದ್ದಾಗ ಅವ್ರಿಗೆ ಸಹಾಯ ಮಾಡಿದ್ದೀನಿ. ಅವರೆಲ್ಲ ಈಗ ದೊಡ್ಡ ದೊಡ್ಡ ಈಗ ಅವರೆಲ್ಲ ಚಲೋ ಚಲೋ ಬೆಳೆ ಬೆಳೆದಿದ್ದಾರೆ, ಒಳ್ಳೆ ಕೆಲಸ, ಒಳ್ಳೆಯವರು ಸ್ಥಿತಿವಂತರಾಗಿದ್ದಾರೆ. ಈಗ ಅವ್ರ ಜಮೀನಿನ ಬೆಲೆ 40 ಲಕ್ಷ ರೂಪಾಯಿ ಇದೆ. ಅವ್ರ ಜನ ಎಷ್ಟು ಖುಷಿ ಇದಾರಲ್ಲ, ಏನಪ್ಪ ಬೆಳಗಿನ ಡಾಕ್ಟರ್ ಮಾಡಿಕೊಟ್ರು ಒಳ್ಳೇದಾಗೈತೆ ಅಂಥೇಳಿ ಜನ ಮುಂದೆ ಹೇಳ್ತಾರೆ. ನಾನು ಹೇಳೋದಕ್ಕಿಂತ ಅವರೇ ಹೇಳ್ತಾರೆ. ಅದೇ ರೀತಿ ನಾವು ಎಲ್ಲ MLA MLC election ಬಂತು, MP election ಬಂತು, ಎಲ್ಲದರೊಳಗೂ ನಾನು ಸಹಾಯ ಮಾಡಿದ್ದೀನಿ. ಎಲ್ಲಿ ಯಾವುದೋ ದೃಷ್ಟಿಯಿಂದ ಓಟ್ ಆಗಲಿ ಯಾವುದೋ ನಾವು ಕೈಲಾದಷ್ಟು ಸಹಾಯ ಮಾಡ್ಕೊತ ಬಂದಿದ್ದೀನಿ. ಮತ್ತು ಎಲ್ಲರೂ ಯಾರು ಬೇಕಾದವ್ರು ಕೇಳಿರಿ, ನಮ್ಮ ಇದು ಬಾಗಲಕೋಟೆ ಡಿಸ್ಟ್ರಿಕ್ಟ್ನಲ್ಲಿ MLA ಆಗಲಿ, MLC ಆಗಲಿ, MPಗಳಾಗಲಿ ನನ್ನ ಬಗ್ಗೆ ಒಂದು ಒಳ್ಳೆಯ ಒಪಿನಿಯನ್ ಇದೆ. ಈಗ ಮೊನ್ನೆ ಇದು ನಮ್ಮದು ಕೊರೋನಾ ಟೈಮ್ನಲ್ಲಾಗಲಿ, ಫ್ಲಡ್ಸ್ ಬಂದಾಗಲಿ ಪ್ರತಿಯೊಂದು ಹಳ್ಳಿಗಳಿಗೆ ಹೋಗಿ ನಾನು ಸಹಾಯ ಮಾಡಿದ್ದೇನೆ. ಎಷ್ಟು ನೀರು ಮೇವು ಕೊಡೋದು ಬಂತು, ಹಾಲು ಕೊಡೋದು ಬಂತು, ಮಕ್ಕಳಿಗೆ ಬಟ್ಟೆ ಬರೆ ಕೊಡೋದು ಬಂತು, ಎಲ್ಲ ದೃಷ್ಟಿಯಿಂದ ಹೆಲ್ಪ್ ಮಾಡಿದ್ದೇನೆ. ಮತ್ತು MLC panchayat ಎಲೆಕ್ಷನ್ದಲ್ಲಿ ಪ್ರತಿಯೊಂದು ಊರಿಗೆ ಹೋಗಿ ನಾನು ಸಾಧ್ಯ ಆದಷ್ಟು ಸಹಾಯ ಮಾಡಿದ್ದೀನಿ, ಓಟ್ ಹಾಕ್ಸಿದ್ದೀನಿ, ಅವ್ರ ಗೆಲುವಿಗೆ ಸಹಕರಿಸಿದ್ದೀನಿ. ಆ ದೃಷ್ಟಿಯಿಂದ ಜನ ನನಗೆ ತಾವು ಬಂದು ಹೇಳ್ತಾರೆ, ಇಲ್ಲ ಸರ್ ನೀವು ಆದರೂ ಒಳ್ಳೇದಾಗ್ತಂತಾರೆ. ಅದು ನನ್ನ ಕೈಗಿಲ್ಲ, ಟಿಕೆಟ್ ಕೊಡೋದು ಹೈಕಮಾಂಡ್ದವರು, ಮತ್ತು ಕೊಟ್ಟರೆ ನಾನು ಆರಿಸಿ ಬರ್ತೇನೆ ಅಂತ ನಕ್ಕಿದೆ. ಅದಕ್ಕಾಗಿ ನಾನು ಟಿಕೆಟ್ ಕೇಳ್ತಾ ಇದ್ದೀನಿ. ದಯಮಾಡಿ ಹೈಕಮಾಂಡ್ದವರು, ನಮ್ಮ ರಾಜ್ಯದ ಲೆವೆಲ್ ನಾಯಕರಾಗಲಿ, ನ್ಯಾಷನಲ್ ಲೆವೆಲ್ ಲೀಡರ್ಸ್ ಆಗಲಿ, ನನಗೊಂದು ಕೊಟ್ಟರೆ ನಾನು ಹಕ್ಕಿ ಆರಿಸಿ ಬರ್ತೀನಿ. ಆ ದೃಷ್ಟಿಯಿಂದ ನನಗೊಂದು ಕೊಡಬೇಕು. ನಾನು ಅನ್ನೋದಕ್ಕಿಂತಲೂ ಜನರ ಆಸೆ ಇದೆ. ನಮ್ಮೆಲ್ಲ ತೇರದಾಳ ಮತಕ್ಷೇತ್ರದ ಜನತೆ ನನಗೆ ಆಗಲಿ ಅಂತ ಅನ್ನೋದು ಆಸೆ ಇದೆ. ಅವ್ರದ್ದೇನಂತಾರೆ, ಬೆಳಗಿನ ಡಾಕ್ಟರ್ ಆದ ನಮಗೆ ಒಳ್ಳೇದಾಗುತ್ತೆ ಅಂತ ಒಂದು ಅವರಿಗೆ ಇದೈತಿ, ಆಸೆ ಇದೆ. ನಾನು ಅಷ್ಟಕ್ಕೆ ಯೋಗ್ಯದನಿಲ್ಲ ಅಂದ ಆದಮೇಲೆ ಗೊತ್ತಾಗೋದು. ನನಗೆ ಅನ್ನಿಸ್ತೈತಿ, ನಾವು ಒಟ್ಟು ಜನಕ್ಕೆ ಹೆಲ್ಪ್ ಮಾಡೋದು ಅಷ್ಟೇ ವಿಷಯ ನಂದು ವಿಚಾರ ನಂದು. ಒಟ್ಟು ನನಗೇನು ಆಸೆ ಇಲ್ಲ, ಒಟ್ಟು ಯಾರು ನಮ್ಮ ಕೂಡ ಹೆಲ್ಪ್ ಮಾಡಿರ್ತಾರೆ, ನಮ್ಮ ಪಕ್ಷಕ್ಕಿದ್ದಾರೆ, ಅವ್ರಿಗೆ ಹೆಲ್ಪ್ ಮಾಡಬೇಕು. ಮತ್ತು ಹೈಕಮಾಂಡ್ ಏನು ಹೇಳ್ತಿದ್ದೆ ಅದಕ್ಕೆ ನಾನು ವಿಧೇಯ ಆಗಿದ್ದೀನಿ. ಅಂದ್ರೆ ಕಾಂಟ್ರವರ್ಸಿ ಇಲ್ಲ, ಯಾರಿಗೂ ಯಾರ ಬಗ್ಗೆನೂ ನಾ ಯಾರಿಗೂ ಬೇಡ ಅನ್ನೋಂಗಿಲ್ಲ, ಯಾರಿಗೂ ಬೇಕು ಅನ್ನೋಂಗಿಲ್ಲ. ನನಗಷ್ಟು ಬೇಕಂತೀನಿ ನಾ.
ನನಗೆ ಟಿಕೆಟ್ ಕೊಡಂತೀನಿ, ಮತ್ತೊಬ್ಬರಿಗೆ ಬೇಡ ಅನ್ನಲ್ಲ ನಾನು. ನಂದು ಹಕ್ಕಿದೇನೆ, ಹತ್ತು ಪ್ರತಿಭಟನೆ ಮಾಡ್ತಾಯಿದ್ದೀನಿ. ಆ ದೃಷ್ಟಿಯಿಂದ ಹೈಕಮಾಂಡ್ದವ್ರನ್ನ ಕೊಡಲಿ ಅಂಥೇಳಿ ನಮ್ಮ ಕಾಂಗ್ರೆಸ್ ಇದು ಸ್ಟೇಟ್ದವರಾಗಲಿ ನ್ಯಾಷನಲ್ ಲೆವೆಲ್ದವರಾಗಲಿ ನನಗೆ ಟಿಕೆಟ್ ಕೊಟ್ಟರೆ ನಾನು ಆರಿಸಿ ಬರೋದು ಏನೂ ಸಮಸ್ಯೆ ಇಲ್ಲ. ನಾನು ಅನ್ಕೊಂತ ನಮ್ಮ ಜನ ಅಂತಾರೆ, ಬೇಕಾದ್ರೆ ಯಾರು ಬೇಕಾದ್ರೂ ಸರ್ ನಮಗೂ ಇದು ಒನ್ ನಂಬರ್ ಚಾನಲ್ದವರು ಸರ್ವೆ ಮಾಡಿದ್ದಾರೆ, ಅವರು ನಾನು ಕೇಳಿದರು, ನಿಮಗೆ ನಾವೆಲ್ಲ ಕಡೆ ಸರ್ವೆ ಮಾಡಿದಿರಿ ಡಾಕ್ಟ್ರ, ನಿಮ್ಮದು ಒಳ್ಳೇದೈತೆ ಅಂದರು. ಸರ್ ನಂದು ಒಪಿನಿಯನ್ ಅಲ್ಲ, ನೀವು ಹೇಳ್ಬೇಕಂದೆ. ಇಲ್ಲ, ನಾವು ಕೇಳಿದ್ದೀವಿ, ಎಲ್ಲರೂ ಹೇಳಿದ್ದಾರೆ ನಿಮ್ದು ಆಕೈತೆ ಅಂತ ಹೇಳಿದ್ದಾರೆ. ಅವರು ನನಗೆ ಭಾಳ ಖುಷಿಯಾಗಿ ಒಂದು ಇದನ್ನು ಇಂಟರ್ವ್ಯೂ ತೊಗೊಂಡಿದ್ದಾರೆ, ಅವ್ರಿಗೆ ನಾ ಧನ್ಯವಾದ ಹೇಳ್ತೀನಿ.